Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಇನ್ಸ್ಟಾಗ್ರಾಮಿಂದ ನಾವು ಯಾವ ರೀತಿ ಅರ್ನಿಂಗ್ಸ್ನ ಮಾಡ್ಬೋದು ಮತ್ತು ಇನ್ಸ್ಟಾಗ್ರಾಮಲ್ಲಿ ನಾವು ಕೊಲಬ್ರೇಷನ್ನ ಮಾಡಿ ಅರ್ನಿಂಗ್ಸ್ನ ಮಾಡೋಕ್ಕೆ ನಾವು ಯಾವ ರೀತಿ ಯಾವ ಆ್ಯಪನ್ನು ಬಳಸ್ಕೊಂಡು ನಾವು ಇನ್ಸ್ಟಾಗ್ರಾಮಲ್ಲಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು ಅಂತ ನಾನು ಹೇಳಿದ್ದೆ. ಅದರಲ್ಲಿ ಬಂದುಬಿಟ್ಟು ನನಗೆ ಒಂದು 2-3 ಜನ ಕೇಳಿದ್ರು ಯಾವ ಆ್ಯಪ್ ಅದು, ಅದ್ರ ಬಗ್ಗೆನೂ ಕೂಡ ನಮಗೆ ಹೇಳಿ ಅಂತ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಹಾಗಿದ್ರೆ ನಾವು ಇನ್ಸ್ಟಾಗ್ರಾಮಲ್ಲಿ ನಾವು ಕೊಲಬ್ರೇಟ್ ಮಾಡಿ ಯಾವ ರೀತಿ ನಾವು ಅರ್ನಿಂಗ್ಸ್ನ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ಲಾಗಿ ಹೇಳ್ತೀನಿ. ಓಕೆನಾ, ಈ ವಿಡಿಯೋದಲ್ಲಿ ನಾನು ಆ ಬೆಸ್ಟ್ 2 ಆ್ಯಪ್ಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮತ್ತು ಆ ಬೆಸ್ಟ್ ಆ್ಯಪ್ಗಳು ಯಾವುದು ಅಂತ ತೋರಿಸಿ ಅದರಲ್ಲಿ ನಾವು ಯಾವ ರೀತಿ ನಾವು ಕೊಲಬ್ರೇಟ್ ಮಾಡಬೇಕು ಅನ್ನೋದನ್ನ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಲ್ಲೇ ನೋಡಿ, ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ. ಫ್ರೆಂಡ್ಸ್, ನಮಗೆ ಇದಕ್ಕೆ ಈ ಕೊಲಬ್ರೇಟ್ ಮಾಡೋಕ್ಕೆ ನಮಗೆ ಇನ್ಸ್ಟಾಗ್ರಾಮ್ ಅಕೌಂಟ್ ಒಂದಿದ್ರೆ ಸಾಕು. ಅದರಲ್ಲಿ ಬಂದ್ಬಿಟ್ಟು ನಮಗೆ ಒಂದು 100 ಫಾಲೋವರ್ಸ್ ಇದ್ರೂ ಕೂಡ ಸಾಕು ನಾವು ಈ ಕೊಲಬ್ರೇಟ್ ಮಾಡೋಕ್ಕೆ. ಹಾಗಿದ್ರೆ ಯಾವ ರೀತಿ ಆ್ಯಪ್ನ ಬಳಸ್ಕೊಂಡು ನಾವು ಕೊಲಬ್ರೇಟ್ ಮಾಡೋದಂದ್ರೆ ಫ್ರೆಂಡ್ಸ್, ನಮಗೆ ಇದಕ್ಕೆ ಬರೀ ಇನ್ಸ್ಟಾಗ್ರಾಮ್ ಅಕೌಂಟ್ ಒಂದಿದ್ರೆ ಸಾಕು, ಆರಾಮಾಗಿ ಯಾರು ಬೇಕಾದರೂ ಕೊಲಬ್ರೇಟ್ ಮಾಡಿ ಈಸಿಯಾಗಿ ಇನ್ಕಮ್ನ ಅರ್ನ್ ಮಾಡ್ಬೋದು. ಓಕೆನಾ, ಈ ಒಂದು ಅಪ್ಲಿಕೇಶನ್ನ ನಾವು ಎಲ್ಲೂ ಹುಡ್ಕೋದು ಬೇಡ, ಯಾವುದೇ ವೆಬ್ಸೈಟ್ಗಳಿಗೆ ಹೋಗಿ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದು ಏನು ಬೇಡ. ಸಿಂಪಲ್ ಆಗಿ ನಾವು ಪ್ಲೇಸ್ಟೋರ್ ಏನಿದೆ, ಪ್ಲೇಸ್ಟೋರ್ ಆ್ಯಪಲ್ಲಿ ಹೋಗ್ಬಿಟ್ಟು ನಾವು ಈ 2 ಆ್ಯಪ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೋದು, ಅಂದರೆ ಡೌನ್ಲೋಡ್ ಮಾಡ್ಕೊಳ್ಬೋದು. ಈ ಆ್ಯಪ್ಗಳನ್ನು ನಾವು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ನಾವು ಲಾಗಿನ್ ಆಗಿ ನಾವು ತುಂಬ ಈಸಿಯಾಗಿ ಅರ್ನಿಂಗ್ಸ್ನ ಮಾಡ್ಕೋಬೋದು. ಹಾಗಿದ್ರೆ ಈ ಬೆಸ್ಟ್ 2 ಆ್ಯಪ್ಗಳು ಯಾವುದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆನಾ?
ಸೊ ಮೊದಲು ಈಗ ಏನು ಮಾಡಬೇಕಂದ್ರೆ ನಾವೀಗ ಪ್ಲೇಸ್ಟೋರ್ ಆ್ಯಪ್ ಏನಿದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಈಗ ಪ್ಲೇಸ್ಟೋರ್ ಏನಿದೆ ಅದನ್ನ ಓಪನ್ ಮಾಡ್ಕೊಂಡಿದ್ದೀನಿ. ಪ್ಲೇಸ್ಟೋರ್ ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ, ಸರ್ಚ್ ಬಾರಲ್ಲಿ ಹೋಗಿಬಿಟ್ಟು ಸರ್ಚ್ ಮಾಡಬೇಕು. OPA ಅಂತ ಸರ್ಚ್ ಮಾಡ್ಕೊಳ್ಬೇಕು. OPA ಅಂತ ಸರ್ಚ್ ಮಾಡ್ಕೊಳ್ಳಿ. ಈ ರೀತಿ ಸರ್ಚ್ ಮಾಡಿಕೊಂಡಾಗ ನೋಡಿ ಈ ರೀತಿ ಕಾಣಿಸುತ್ತೆ, ಈ ರೀತಿ ಒಂದು ಸಿಂಬಲ್ ಕಾಣಿಸುತ್ತೆ. ಇಲ್ಲಿ ನೋಡಿ, ಯೆಲ್ಲೋ ಕಲರಲ್ಲಿ ಈ ರೀತಿ ಒಂದು OPA ಅನ್ನೋ ಸಿಂಬಲ್ ಕಾಣಿಸ್ತಿದೆ. ಇದನ್ನು ಏನು ಮಾಡಿ, ಜಸ್ಟು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಬಂದುಬಿಟ್ಟು ಇನ್ಸ್ಟಾಲ್ ಮೊದಲೇ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಕೊಟ್ಟಾದಮೇಲೆ OTP ಬರುತ್ತೆ. OTP ಆದಮೇಲೆ ವೆರಿಫೈ ಆದಮೇಲೆ ಈ ರೀತಿ ಬರುತ್ತೆ. ನಾನೀಗ ಫೋನ್ ನಂಬರ್ ಕೊಟ್ಟು ವೆರಿಫೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ ನೋಡಿ. ನಿಮ್ಮ ಡೇಟ್ ಆಫ್ ಬರ್ತ್ ಅದೆಲ್ಲ ಏನಿದೆ ಬೇಸಿಕ್ಸ್ ಅದನ್ನೆಲ್ಲ ಹಾಕ್ಕೊಳ್ಳಿ. ಬಂದುಬಿಟ್ಟು ಸಾನಿಯಾ, ಲಾಸ್ಟ್ ನೇಮ್ ಬಂದುಬಿಟ್ಟು ಸಾನು ಅಂತ ಕೊಡ್ತಾ ಇದ್ದೀನಿ. ಮತ್ತು date of birth, pin code, email ಏನಿದೆ email address, male female, how did you Here about us ಅಂತ ಇದೆಯಲ್ಲ, ಅದ್ರ ಮೇಲೆ ಈ ರೀತಿ ಜಸ್ಟ್ ಕ್ಲಿಕ್ ಮಾಡಿದಾಗ PS Instagram page, other YouTube influencer, other Instagram influencer ಅಂತ ಇದೆ ಅಥವಾ ಅದರ್ಸ್ ಅಂತ ಇದೆ. ನಿಮಗೆ ಯಾವ್ದು ಇಷ್ಟ ಅದನ್ನ ಕೊಟ್ಕೊಳ್ಳಿ. ನೀವು ಇನ್ಸ್ಟಾಗ್ರಾಮಲ್ಲಿ ಮಾಡ್ತಿದ್ದೀರಾ ಇಲ್ಲ ಯೂಟ್ಯೂಬಲ್ಲಿ ಮಾಡ್ತಿದ್ದೀರಾ, ಯಾವುದ್ರ ಬಗ್ಗೆ ಇದೆ ಅದ್ರ ಬಗ್ಗೆ ಕೊಟ್ಕೊಳ್ಳಿ. ನಾನು ಅದರ್ಸ್ ಅಂತ ಕೊಟ್ಟಿದ್ದೀನಿ. ಕೊಟ್ಟಾದಮೇಲೆ ಈ ರೀತಿ ಕ್ಲಿಕ್ ಮಾಡಿದಾಗ ಪ್ಲೀಸ್ ವೆಯ್ಟ್ ಅಂತ ಬರುತ್ತೆ. ಈಗ ನೆಕ್ಸ್ಟ್ ಕ್ಲಿಕ್ ಮಾಡ್ತಾ ಹೋಗಿ ವೆರಿಫಿಕೇಷನ್ ಮೇಲ್ ಸೆಂಡ್ ಆಗುತ್ತೆ. ಈಗ ಅದಾದಮೇಲೆ ನೋಡಿ ಇಲ್ಲಿ ಪ್ರಾಡಕ್ಟ್ನ ನಾವು ನೋಡ್ಕೊಳ್ಬೋದು. ಇದರಲ್ಲಿ ಯಾವ್ದ್ಯಾವುದು ಪ್ರಾಡಕ್ಟ್ ಇದೆ ಅಂತ ನೋಡಿ. ಇಲ್ಲಿ ಆಲ್ ಕೊಲಬ್ರೇಷನ್, ಇಲ್ಲಿ ಬಂದುಬಿಟ್ಟು ಮೈ ಕೊಲಬ್ರೇಷನ್ ಅಂತ ಇದೆ. ಇದ್ರ ಮೇಲೆ ಹಿಂಗೆ ಓಪನ್ ಮಾಡಿದಾಗ ನೋಡಿ ಈ ರೀತಿ ಪ್ರಾಡಕ್ಟ್ ಬಗ್ಗೆ ಎಲ್ಲ ಅವರು ತೋರಿಸ್ತಾರೆ. ಓಕೆನಾ ಫ್ರೆಂಡ್ಸ್, ಈಗ ನೋಡಿ ಇಲ್ಲಿ ಬಂದುಬಿಟ್ಟು ಇನ್ಕ್ಲೂಡ್ ಎಕ್ಸ್ಪ್ಲೇಡ್ ಅಂತ ಇದೆ. ಮತ್ತು ಇಲ್ಲಿ ನೋಡಿ ಇಲ್ಲಿ ಆಲ್ ಕೊಲಬ್ರೇಷನ್ ಮತ್ತು ಇಲ್ಲಿ ಬಂದುಬಿಟ್ಟು ಮೈ ಕೊಲಬ್ರೇಷನ್ ಅಂತಿದೆ. ಇದರಲ್ಲಿ ಬಂದುಬಿಟ್ಟು ಅವರು ಕೊಲಬ್ರೇಷನ್ ನಾವು ಯಾವುದ್ರ ಬಗ್ಗೆ ಮಾಡಬೇಕು ಅದ್ರ ಬಗ್ಗೆ ಅವರೇ ಕೊಡ್ತಾರೆ ನಮಗೆ, ಅದು ಯಾವ ಪ್ರಾಡಕ್ಟ್ ಅಂತ. ನಾವು ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ಏನು ನಮಗೆ ಬೇಕು ಅದನ್ನು ನಾವು ಅದ್ರ ಬಗ್ಗೆ ಏನು ನಮಗೆ ಡೀಟೇಲ್ಸ್ ಬೇಕು ಅದನ್ನ ತಗೊಂಡು ನಾವು ಅದ್ರ ಬಗ್ಗೆ ಕೊಲಬ್ರೇಟ್ ಮಾಡೋದಷ್ಟೇ. ಇದರಲ್ಲಿ ನೀವು ಬಂದುಬಿಟ್ಟು ಇನ್ಸ್ಟಾಗ್ರಾಮಿಂದ ಬೇಕಾದರೂ ನೀವು ಲಾಗಿನ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಐಡಿಯಿಂದ, ಫೇಸ್ಬುಕ್ ಐಡಿಯಿಂದ, ಯೂಟ್ಯೂಬ್ ಐಡಿಯಿಂದ, ಯಾವುದರಿಂದ ಬೇಕಾದರೂ ಲಾಗಿನ್ ಆಗ್ಬೋದು. ಮತ್ತು ಇನ್ನೊಂದು ವಿಷಯ, ನೀವು 3 ಐಡಿಯಿಂದನೂ ಕೂಡ ಲಾಗಿನ್ ಆಗ್ಬೋದು. ಯಾವುದಾದ್ರೂ ಒಂದು ಅಕೌಂಟ್ ಇದ್ದರೆ ಕೂಡ ನೀವು ಈ OPA application ಇದೆ, ಇದರಲ್ಲಿ ನೀವು ಲಾಗಿನ್ ಆಗಬಹುದು. ಓಕೆನಾ? ನೋಡಿ ಇಲ್ಲಿ ಕೊಲಬ್ರೇಷನ್ ಅಂತ ಆಪ್ಷನ್ ಕಾಣಿಸ್ತಿಲ್ವಾ, ಆ ಆಪ್ಷನಲ್ಲಿ ಅದರಲ್ಲಿ ನೋಡಿದಾಗ ನಮಗೆ ಅವ್ರು ಏನೇನು ಕಳಿಸಿದ್ದಾರೆ ಅದೆಲ್ಲ ನಮಗೆ ಕೊಡುತ್ತೆ. ಈಗ ಇನ್ನೂ ನನಗೇನು ಕಳಿಸಿಲ್ಲ, ಇವಾಗ ನಾನು ಓಪನ್ ಮಾಡ್ಕೊಂಡಿರೋದ್ರಿಂದ. ಇದರಲ್ಲಿ ನೋಡಿ ಈ ರೀತಿ ಓಪನ್ ಅಂತ ಕ್ಲಿಕ್ ಮಾಡಿದಾಗ ಸಮ್ಮರಿ ಯಾವುದಿದೆ ಎಲ್ಲದ್ರ ಬಗ್ಗೆನೂ ಡೀಟೇಲ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಸಬ್ಮಿಟ್, ಅಮೆಝಾನ್ ಸೆಲ್ಲರ್ ರಿವ್ಯೂ ಅಂತೆಲ್ಲ ಇದೆ. ಇದನ್ನು ಬಂದುಬಿಟ್ಟು ನೀವು ಅವಾಗವಾಗ ಇದು ಆ್ಯಪನ್ನು ಓಪನ್ ಮಾಡಿ ಮಾಡಿನೇ ಚೆಕ್ ಮಾಡಬೇಕಂತ ಇಲ್ಲ. ನೀವೇನು ಜಿಮೇಲ್ ID ಕೊಟ್ಟಿರ್ತೀರ, ಈಗ ಆ ಜಿಮೇಲ್ ಐಡಿಗೆ ಅವರೇ ಕೊಲಬ್ರೇಷನಿಗೆ ಅಂತ ಒಂದು ಇದನ್ನು ಕಳಿಸ್ತಾರೆ, ಇಮೇಲನ್ನು ಕಳಿಸ್ತಾರೆ. ಆವಾಗ ನೀವು ಆ ಪ್ರಾಡಕ್ಟ್ ಡೀಟೇಲ್ಸ್ನ ಚೆಕ್ ಮಾಡಿಬಿಟ್ಟು ನೀವು ಕೊಲಬ್ರೇಷನ್ ಮಾಡೋದಷ್ಟೇ. ನೋಡಿ ಇಲ್ಲಿ ಬಂದುಬಿಟ್ಟು ನಿಮ್ಮ ಕೊಲಬ್ರೇಟ್ ಚೆಕ್ ಮಾಡಬೇಕಂದ್ರೆ ಇಲ್ಲಿ your account ಅಂತ ಇದೆಯಾ, ಇದರಲ್ಲಿ ಚೆಕ್ ಮಾಡಿ. ಇದರಲ್ಲಿ ಕಂಪ್ಲೀಟೆಡ್ ನೋಡಿ, ಇದರಲ್ಲಿ ನಂಬರ್ ತೋರಿಸುತ್ತೆ. ಕೊಲಬ್ರೇಷನ್ ಸ್ಕೋರ್ಡ್ ಅಂತ ಇದೆ, ಇದು ಫೈಲ್ಡ್, ಇದು ಅರ್ನಿಂಗ್ಸ್, ನೀವು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀರಾ, ಇದರಲ್ಲಿ ಎಷ್ಟು ನೀವು ಕಂಪ್ಲೀಟ್ ಮಾಡಿದ್ದೀರಾ, ಎಷ್ಟು ಕಂಪ್ಲೀಟ್ ಮಾಡಿಲ್ಲ, ಇನ್ನು ಎಷ್ಟು ಫೈಲ್ಡ್ ಅಂತೆಲ್ಲ ತೋರಿಸುತ್ತೆ ಇಲ್ಲಿ. ಮತ್ತು ಇದರಲ್ಲಿ ಅರ್ನಿಂಗ್ಸ್ ಕೂಡ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀವಿ ಅಂತ ಕೂಡ ತೋರಿಸುತ್ತೆ. ಸೊ ಇಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ನ ಡೀಟೇಲ್ಸ್ ಅವರು ಡೈರೆಕ್ಟಾಗಿ ಅವರು ಮೇಲಲ್ಲಿ ಕಳಿಸ್ತಾರೆ, ಮೇಲಲ್ಲೇ ಚೆಕ್ ಮಾಡಬೇಕು. ಓಕೆನಾ? ಪ್ರಾಡಕ್ಟ್ ಡೀಟೇಲ್ಸ್ನ ನಾವು ಪ್ರತಿಯೊಂದನ್ನು ಮೇಲಲ್ಲೇ ಚೆಕ್ ಮಾಡ್ಕೋಬಹುದು. ಸೊ ಇದಿಷ್ಟು OP ಅಪ್ಲಿಕೇಶನ್ನಿನ ಬಗ್ಗೆ ಫ್ರೆಂಡ್ಸ್. ಇದರಲ್ಲಿ ಬಂದುಬಿಟ್ಟು ನೀವು ಒಂದೆರಡು ಸಲ ಯೂಸ್ ಮಾಡಿ ನಿಮಗೂ ಕೂಡ ಗೊತ್ತಾಗುತ್ತೆ. ಆಮೇಲೆ ಬಾಕಿದೆಲ್ಲ ಅವ್ರು ಕಳಿಸ್ತಾರೆ. ಅದ್ರ ಬಗ್ಗೆ ಡೀಟೇಲಾಗಿ ನೋಡಿಕೊಂಡು ನೀವು ಯಾವ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗುತ್ತೆ ಅದರ ಡೀಟೇಲ್ ಎಲ್ಲ ಚೆಕ್ ಮಾಡಿಬಿಟ್ಟು ನೀವು ಕೊಲಬ್ರೇಷನ್ ಮಾಡೋದಷ್ಟೇ. ಓಕೆನಾ ಫ್ರೆಂಡ್ಸ್, ಇದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಸ್ವಲ್ಪ ಅರ್ಥ ಆಗಿಲ್ಲ ಅಂದರೆ ಡೀಟೇಲಾಗಿ ಹೇಳಬೇಕು, ಇಲ್ಲ ಏನಾದರೂ ತಿಳ್ಕೊಳ್ಬೇಕಂದ್ರೆ ಕಮೆಂಟ್ ಮಾಡಿ ನನಗೆ, ಓಕೆನಾ? ನಾನು ಡೀಟೇಲಾಗಿ ನಿಮಗೆ ಹೇಳ್ತೀನಿ. ಮತ್ತು ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಎರಡನೇ ಅಪ್ಲಿಕೇಶನ್ ನೋಡೋಣ. ಇನ್ನು ಎರಡನೇ ಅಪ್ಲಿಕೇಶನ್ ಬಂದುಬಿಟ್ಟು ಇದೇ ರೀತಿ ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅದನ್ನ ಕೂಡ ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಏನು ಸರ್ಚ್ ಮಾಡ್ಕೊಳ್ಳೋಣ. KONFLU ಕಾನ್ಫ್ಲೂ ಅಪ್ಲಿಕೇಶನ್ ಬರುತ್ತೆ ನೋಡಿ. ಈ ರೀತಿ ಯೆಲ್ಲೋ ಕಲರಲ್ಲಿ ಈ ರೀತಿ ಸಿಂಬಲ್ ಇರುತ್ತೆ. ಜಸ್ಟ್ ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಬಂದ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ. ಆ ಓಪನ್ ಮಾಡ್ಕೊಂಡಾಗ ಈ ರೀತಿ ಬರುತ್ತೆ. ಇದರಲ್ಲಿ ನೀವು ಜಸ್ಟ್ ಇದು ಫಸ್ಟಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ಜಿಮೇಲ್ ಕೇಳುತ್ತೆ. ಗೂಗಲಿಂದ ಬಂದ್ಬಿಟ್ಟು ಲಾಗಿನ್ ಆಗಿದ್ದೀನಿ. ಈ ರೀತಿ ನಿಮ್ಮದೊಂದು ಜಿಮೇಲ್ ಐಡಿಂದ ನೀವು ಲಾಗಿನ್ ಆದಮೇಲೆ ಈ ರೀತಿ ಓಪನ್ ಆಗುತ್ತೆ. ಬಂದ್ಬಿಟ್ಟು ನಾನು ಯಾವುದೇ ರೀತಿ ಕೊಲಾಬ್ರೇಟ್ ಮಾಡಿಲ್ಲ, ಇದನ್ನ ಬರೀ ನಾನೀಗ ಇನ್ಸ್ಟಾಲ್ ಮಾಡಿಕೊಂಡು ನಿಮಗೆ ಲಾಗಿನ್ ಆಗಿಬಿಟ್ಟು ತೋರಿಸ್ತಾ ಇದ್ದೀನಿ, ಓಕೆನಾ? ಮುಂದೆ ಏನಕ್ಕಾದರೂ ಯೂಸ್ ಆಗ್ಬೋದು ಅಂತ ನಾನು ಕೂಡ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೆ ಟೈಮ್ ಇಲ್ಲ ಇದರಲ್ಲಿ ಕೊಲಾಬ್ರೇಟ್ ಇದೆಲ್ಲ ಮಾಡೋಕ್ಕೆ, ಫ್ರೀ ಟೈಮ್ ಇಲ್ಲ, ಹಾಗಾಗಿ ನಾನು ಮಾಡ್ತಾಯಿಲ್ಲ. ಮುಂದೆ ಯಾವಾಗಲಾದರೂ ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ನಾನು ಕೂಡ ಇದರಲ್ಲಿ ಕೊಲಾಬ್ರೇಟ್ ಮಾಡ್ತೀನಿ, ಓಕೆನಾ? ಹಾಗಿದ್ರೆ ಬನ್ನಿ ಯಾವ ರೀತಿ ಕೊಲಾಬ್ರೇಟ್ ಮಾಡೋದು ಅಂತ ನೋಡೋಣ. ಇದರಲ್ಲಿ ಬಂದುಬಿಟ್ಟು ನಮಗೆ ಯಾವ ರೀತಿ ಮೆಸೇಜ್ ಬರುತ್ತಾ, ಕಾಲ್ ಬರುತ್ತಾ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇನ್ಸ್ಟಾದಲ್ಲಿ ಬಂದುಬಿಟ್ಟು ಹೈಯೆಸ್ಟ್ ಫಾಲೋವರ್ ಇರೋರಿಗೆ ಕಾಲ್ ಮೆಸೇಜ್ ಎಲ್ಲ ಮಾಡ್ತಾರೆ ಇವರು, ಮಾಡಿ ಕೇಳ್ತಾರೆ ನಮ್ಮ ಪ್ರಾಡಕ್ಟ್ನ ಕೊಲಾಬ್ರೇಟ್ ಮಾಡಿ ಅಂತ. ಆದರೆ ನಮಗೆಲ್ಲ ಏನು ಇದು ಇದರಲ್ಲಿ ಒಂದು ಮೇಲ್ ಮಾಡಿಬಿಟ್ಟು ಕೇಳ್ತಾರೆ, ಓಕೆನಾ? ಅಂದರೆ ಈಗ ಮೇಲ್ ಮಾಡಿಬಿಟ್ಟು ಡೀಟೇಲಾಗಿ ತಿಳಿಸ್ಕೊಡ್ತಾರೆ ಯಾವ ಪ್ರಾಡಕ್ಟ್ ಏನಕ್ಕೆ ಯೂಸ್ ಇದೆ ಏನು ಅಂತ. ಇದ್ರ ಫುಲ್ ಒಂದು ಪ್ರಾಡಕ್ಟಿನ ಫುಲ್ ಡೀಟೇಲ್ಸ್ನ ನಮಗೆ ಮೇಲ್ ಕಳಿಸ್ತಾರೆ, ಯೂಸ್ ಏನಿದೆ ಅಂತೆಲ್ಲ ನಮಗೇನು ತಿಳಿಸ್ಕೊಡ್ತಾರೆ. ನಾವು ಅದನ್ನೆಲ್ಲ ಏನು ಮಾಡಬೇಕು, ಸರ್ಚ್ ಮಾಡಬೇಕು. ಸರ್ಚ್ ಮಾಡಿ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿ ನಮಗೆ ಇಷ್ಟ ಆದರೆ ಕೊಲಾಬ್ರೇಟ್ ಮಾಡೋದು. ಆಗ ಅವರು ನಮಗೆ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡ್ತಾರೆ, ಓಕೆನಾ? ನಮಗೆ ಆ ಪ್ರಾಡಕ್ಟ್ನ ಫುಲ್ ಡೀಟೇಲ್ನ ನಾವೇನು ಮಾಡಬೇಕು, ಮೊದಲು ಚೆಕ್ ಮಾಡ್ಕೊಳ್ಬೇಕು. ಪ್ರಾಡಕ್ಟ್ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನಮಗೆ ಇಷ್ಟ ಆಯಿತು ಅಂದಮೇಲೆ ನಾವೇನು ಮಾಡಬೇಕು, ಇದನ್ನು ಕೊಲಾಬ್ರೇಟ್ ಮಾಡಬೇಕು. ಆಗ ಅವರು ನಮಗೆ ಇಷ್ಟು ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ಅಂತ ಏನು ಮಾಡ್ತಾರೆ, ನಮಗೆ ಇನ್ಕಮ್ನ ಕೊಡ್ತಾರೆ. ಸೊ ಇದನ್ನು ಈಸಿಯಾಗಿ ಮನೆಯಲ್ಲೇ ಕುತ್ಕೊಂಡು ನಾವು ಫ್ರೀ ಟೈಮ್ನಲ್ಲಿ ಈಸಿಯಾಗಿ ಅರ್ನಿಂಗ್ಸ್ನ ಮಾಡ್ಬೋದು. ಯಾವುದೇ ರೀತಿ ಕಷ್ಟ ಏನಿಲ್ಲ. ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಅದ್ರ ಬಗ್ಗೆ ನಾವು ಈಸಿಯಾಗಿ ಕೊಲಾಬ್ರೇಟ್ ಮಾಡಿ ಕೊಡ್ಬೋದು. ಇದನ್ನು ಇಷ್ಟು ಸಿಂಪಲಾಗಿ ನಾವು ಏನು ಮಾಡ್ಬೋದು ಅಂದರೆ ಇನ್ಸ್ಟಾಗ್ರಾಮ್ ಮೂಲಕ ಇಲ್ಲ ಯೂಟ್ಯೂಬ್ ಏನಾದರೂ ಶಾರ್ಟ್ಸಲ್ಲೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋರು, ಯಾವುದಾದ್ರೂ ಪ್ರಾಡಕ್ಟನ್ನು ಏನು ಮಾಡೋದು ರಿವ್ಯೂ ಮಾಡ್ತಿರೋರು, ಅವರೆಲ್ಲ ತುಂಬ ಈಸಿಯಾಗಿ ಈ ರೀತಿ ಈ ಆ್ಯಪ್ಗಳನ್ನು ಬಳಸ್ಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ ಮೂಲಕ ಆಗಲಿ ಯೂಟ್ಯೂಬ್ ಮೂಲಕ ಆಗಲಿ ತುಂಬ ಈಸಿಯಾಗಿ ಕೊಲಾಬ್ರೇಟ್ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಇದಾಯಿತು ಇದೆರಡು ಅಪ್ಲಿಕೇಶನ್ ಬಗ್ಗೆ. ಈ ಅಪ್ಲಿಕೇಶನಲ್ಲಿ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಇನ್ನೂ ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಓಕೆನಾ? ಇದರಲ್ಲಿ ನೋಡಿ ಇಲ್ಲಿ ನ್ಯೂ ಕೊಲಾಬ್ಸ್ ಅಂತ ಇದೆ, 25 ಮೈ ಕೊಲಾಬ್ಸ್. ಈಗ ನಾವೀಗ ಏನು ಕೊಲಾಬ್ರೇಟೆಡ್ ಮಾಡಿಲ್ಲ ನಾನು.
ಇದು ಇಲ್ಲಿ ನೋಡಿ, accepted collabs, my applications ಎಲ್ಲ ಇದೆ ನೋಡಿ ಇದರಲ್ಲಿ. ಇದರಲ್ಲಿ ಬಂದುಬಿಟ್ಟು ನೀವು ಒಂದೆರಡು ಸಲ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಎಂತ ಅಂತೆಲ್ಲ ಹೇಳ್ಬಿಟ್ಟು ಫುಲ್ ಡೀಟೇಲಾಗಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಸೋಷಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಕನೆಕ್ಟ್ ಇನ್ಸ್ಟಾಗ್ರಾಮ್ ಬೇಕಾದರೆ ಇನ್ಸ್ಟಾಗ್ರಾಮಿಂದ ಇಲ್ಲಾಂದರೆ ಯೂಟ್ಯೂಬಿಂದ ನೀವು ಕನೆಕ್ಟ್ ಆಗ್ಬೋದು. ಮತ್ತು ಇದರಲ್ಲಿ ಪ್ರಾಡಕ್ಟ್ ಕೂಡ ಅಷ್ಟೇ, ನೀವು ಇದೇ ಕಳಿಸಿರೋ ಇದೇ ಪ್ರಾಡಕ್ಟ್ ಅಂತ ಇಲ್ಲ. ನೋಡಿ, ಇಲ್ಲಿ ಅಮೌಂಟ್ ವಿತ್ ಡ್ರಾ ರುಪೀಸ್ 0 ಇದೆ, ಇನ್ ಲಾಸ್ಟ್ 30 ಡೇಸ್ ಅದ್ರ ಇದಿರುತ್ತೆ. ಮತ್ತು ಟೋಟಲ್ ಅರ್ನಿಂಗ್ಸ್ ಎಷ್ಟಿದೆ ಅದ್ರ ಬಗ್ಗೆನೂ ತೋರಿಸ್ತಾರೆ. ಪೆಂಡಿಂಗ್ ಪೇಮೆಂಟ್ ನಿಮಗೆ ಎಷ್ಟಿನ್ನವರು ಕೊಡೋದು ಪೆಂಡಿಂಗ್ ಇದೆ, ಎಲ್ಲದ್ರ ಬಗ್ಗೆನೂ ಡೀಟೇಲ್ ಆಗಿದೆ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಇದ್ದರೆ ಫ್ರೀ ಟೈಮಲ್ಲಿ ನೀವು ಈ ರೀತಿ ಏನಾದರೂ ಮನೆಯಲ್ಲೇ ಕುತ್ಕೊಂಡು ಅರ್ನಿಂಗ್ಸ್ ಮಾಡಬೇಕು ಅಂತ ಇದ್ದರೆ ಈ ರೀತಿ ಮಾಡ್ಬೋದು, ಓಕೆನಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಾವು ಸಿಂಪಲ್ಲಾಗಿ ಇನ್ಸ್ಟಾಗ್ರಾಮ್ ಅಕೌಂಟಿಂದ ನಾವು ಬರೀ ಒಂದು 100 ಫಾಲೋವರ್ಸ್ ಇದ್ದರೂ ಕೂಡ ನಾವು ಯಾವ ರೀತಿ ಕೊಲಬ್ರೇಟ್ ಮಾಡಿ ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ಕೊಲಬ್ರೇಟ್ ಮಾಡಿ ನಾವು ಈಸಿಯಾಗಿ ನಾವು ಮನೆಯಲ್ಲೇ ಕುತ್ಕೊಂಡು ಅರ್ನಿಂಗ್ಸ್ನ ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಮತ್ತು ಯೂಸ್ಫುಲ್ ಕೂಡ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ಓಕೆನಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೆಟಿಕ್ ವಿಡಿಯೋ ಜೊತೆಗೆ. Thank you for watching.